ಉತ್ತರ ಭಾರತದ ಅನೇಕ ರಾಜ್ಯಗಳು ಜನಸಂಖ್ಯೆ ನಿಯಂತ್ರಣವನ್ನು ಸರಿಯಾಗಿ ಮಾಡಲಿಲ್ಲ. ದಕ್ಷಿಣ ಭಾರತದ ರಾಜ್ಯಗಳು ಜನಸಂಖ್ಯೆ ನಿಯಂತ್ರಣವನ್ನ ಮಾಡದು. ಹಾಗಾಗಿ ಜನಸಂಖ್ಯೆ ಉತ್ತರ ಭಾರತದಲ್ಲಿ ಹೆಚ್ಚಾಯಿತು, ಜನಸಂಖ್ಯೆ ದಕ್ಷಿಣ ಭಾರತದಲ್ಲಿ ಕಡಿಮೆ ಆಯಿತು. ಜನಸಂಖ್ಯೆ ನಿಯಂತ್ರಣ ಮಾಡದದ್ದು ಈಗ ನಮಗೆ ಶಾಪ ಆಗಿದೆ. ನಾನು ಯಾರೂ ಕೂಡ ಬಡ ರಾಜ್ಯಗಳಿಗೆ ಹೆಚ್ಚು ತೆರಿಗೆ ಕೊಡಬೇಡಿ ಅಂತ ಹೇಳಕ್ ಹೋಗಲ್ಲ. ಯಾವುದು ಅಭಿವೃದ್ಧಿ ಆಗಿಲ್ಲ ರಾಜ್ಯಗಳಿಗೆ ಸ್ವಲ್ಪ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ, ಅದನ್ನ ವಿರೋಧ ಮಾಡಲ್ಲ. ಆದರೆ ಕೋಳಿ ಚಿನ್ನದ ಮೊಟ್ಟೆ ಇಡ್ತದೆ ಅಂತೇಳಿ ಕೋಳಿನೇ ಕೊಯ್ದಾಕಬಾರದು ಅನ್ನೋದು ನಮ್ಮ ವಾದ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇವತ್ತು ದೇಶದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತು. ಪ್ರಮುಖವಾಗಿ ಇಡೀ ದೇಶದ ಗಮನ ಸೆಳೆದಂತ ವಿಚಾರ ಅಂದ್ರೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡಿದ್ರು. ತೆರಿಗೆ ಹಂಚಿಕೆಯಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವಾಗ್ತಿದೆ ಅಂತ ಕಾಂಗ್ರೆಸ್ ನಾಯಕರು ಧ್ವನಿ ಎತ್ತಿದ್ರು. ತಮ್ಮದೇ ಆದಂತಹ ಧಾಟಿಯಲ್ಲಿ ಜನರಿಗೆ ಒಂದಷ್ಟು ವಿಚಾರವನ್ನ ತಲುಪಿಸುವಂತ ಕೆಲಸವನ್ನ ಮಾಡಿದ್ರು. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವಂತಹ ಕಾರಣಕ್ಕಾಗಿ ಇಂತಹ ಒಂದೊಂದು ಪ್ರತಿಭಟನೆ, ಇಂತಹ ಒಂದೊಂದು ವಿಚಾರವೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಇದರ ನಡುವೆ ಎಲ್ರಿಗೂ ಇವತ್ತು ಬಹಳ ಕುತೂಹಲ ಇದ್ದಿದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ರಾಜ್ಯಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಮಾತಾಡಬೇಕಿತ್ತು. ಹೀಗಾಗಿ ಎಲ್ರಿಗೂ ಕುತೂಹಲ ಇತ್ತು. ಒಂದು ಕಡೆಯಿಂದ ಕಾಂಗ್ರೆಸ್ ನಾಯಕರು ಇಲ್ಲಿ ಪ್ರತಿಭಟನೆ ನಡೆಸ್ತಿರುವ ಕಾರಣ, ಮತ್ತೊಂದು ಕಡೆಯಿಂದ ಇತ್ತೀಚೆಗೆ ಡಿ ಕೆ ಸುರೇಶ್ ಕೊಟ್ಟಂತಹ ಸ್ಟೇಟ್ಮೆಂಟ್, ಹೀಗಾಗಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನರೇಂದ್ರ ಮೋದಿ ಯಾವ ರೀತಿಯಾಗಿ ಉತ್ತರ ಕೊಡಬಹುದು ಎನ್ನುವಂತ ಕುತೂಹಲ ಇತ್ತು. ಅಂತಿಮವಾಗಿ ಇವತ್ತು ರಾಜ್ಯಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸುದೀರ್ಘವಾದಂಥ ಭಾಷಣವನ್ನ ಮಾಡಿದ್ರು. ಅವರ ಭಾಷಣ ಸ್ವಲ್ಪ ಮಟ್ಟಿಗೆ ಆಕ್ರೋಶಭರಿತವಾಗಿತ್ತು, ವ್ಯಂಗ್ಯದಿಂದ ಕೂಡಿತ್ತು. ಕಾಂಗ್ರೆಸ್ ನಾಯಕರನ್ನ ಕಾಲೆಳೆದ್ರು. ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆ ಅಂದ್ರೆ ಬಹಳ ಸಮೀಪದಲ್ಲಿ ಇರುವಂತಹ ಕಾರಣಕ್ಕಾಗಿ ಈ ಭಾಷಣ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೂಡ ಪಡೆದುಕೊಂಡಿತ್ತು. ಆ ಭಾಷಣದ ಒಂದಷ್ಟು ಹೈಲೈಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ಇವತ್ತಿನ ಭಾಷಣ ಬಹಳ ಕುತೂಹಲವನ್ನ ಕೆರಳಿಸಿತ್ತು. ದೇಶದ ಜನರು ಕೂಡ ಅತ್ಯಂತ ಕುತೂಹಲದಿಂದ ಇವತ್ತಿನ ಭಾಷಣಕ್ಕೋಸ್ಕರ ಕಾಯ್ತಾ ಇದ್ರು. ಮೊದಲು ಈ ತೆರಿಗೆ ವಿಚಾರಕ್ಕೆ ಬರೋಣ, ಯಾಕಂದ್ರೆ ಇಡೀ ದೇಶದ ಗಮನ ಸೆಳೆದಿದ್ದು ತೆರಿಗೆ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆ ವಿಚಾರವನ್ನ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅವರು ಮೊದಲು ಹೇಳಿದಂತ ವಿಚಾರ ಅಂದ್ರೆ, ಕಾಂಗ್ರೆಸ್ ಅತ್ಯಂತ ದೊಡ್ಡ ಪಕ್ಷ, ಆದ್ರೆ ಇಂತಹ ಪಕ್ಷ ಎಲ್ಲೂ ಕೂಡ ಸಿದ್ದರಾಮಯ್ಯ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ ಅಥವಾ ಕರ್ನಾಟಕ ಕಾಂಗ್ರೆಸ್ ಎನ್ನುವಂಥ ವಿಚಾರವನ್ನ ಹೇಳಲಿಲ್ಲ. ಆದರೆ ತಲುಪಿಸುವ ರೀತಿಯಲ್ಲಿ ತಲುಪಿಸುವಂತ ಕೆಲಸವನ್ನ ನರೇಂದ್ರ ಮೋದಿ ಮಾಡಿದ್ರು. ಪ್ರಮುಖವಾಗಿ ಅವರು ಹೇಳಿದ್ದು, ನನ್ನ ತೆರಿಗೆ ನನ್ನ ಹಣ ಅಂತ ಹೇಳ್ತಿದ್ದಾರೆ, ಇದು ಹಾಗಾದ್ರೆ ಯಾವ ಭಾಷೆ?
ದೇಶವನ್ನ ಇಬ್ಬಾಗ ಮಾಡುವಂತ ವಾತಾವರಣವನ್ನ ಇವರು ಸೃಷ್ಟಿ ಮಾಡ್ತಿದ್ದಾರೆ. ಇಂತಹ ವಿಚಾರವನ್ನ ಮುನ್ನೆಲೆಗೆ ತರುವ ಮೂಲಕ ಇದು ಅತ್ಯಂತ ಅಪಾಯಕಾರಿ, ಯಾವುದೇ ಕಾರಣಕ್ಕೂ ಇಂತಹ ಕೆಲಸವನ್ನ ಮಾಡೋದಕ್ಕೆ ಹೋಗಬೇಡಿ ಅಂತ ಪರೋಕ್ಷವಾಗಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ತಮ್ಮದೇ ಆದಂಥ ಭಾಷಣದ ಶೈಲಿಯ ಮೂಲಕ ಈ ತೆರಿಗೆ ಹಂಚಿಕೆ ಅನ್ಯಾಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಿರುಗೇಟನ್ನ ಕೊಟ್ಟರು. ಅವರು ಪ್ರಸ್ತಾಪ ಮಾಡಿದಂಥ ಒಂದಷ್ಟು ವಿಚಾರ ಅಂದ್ರೆ, ದೇಶದ ಯಾವುದೋ ಒಂದು ಭಾಗದಲ್ಲಿ ತಯಾರಾಗುವಂಥ ಲಸಿಕೆಯನ್ನ ಬೇರೆ ಭಾಗದವರಿಗೆ ಹಾಕಲು ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಆಗತ್ತಾ? ತೆರಿಗೆಯೂ ಕೂಡ ಹಾಗೆ. ದೇಶ ಅಂದ್ರೆ ನಮ್ಮ ಪಾಲಿಗೆ ಕೇವಲ ಭೂಮಿಯ ತುಂಡಲ್ಲ, ದೇಶವು ಮನುಷ್ಯನ ದೇಹ ಇದ್ದ ಹಾಗೆ. ಒಂದು ವೇಳೆ ಕಾಲಿಗೆ ಪೆಟ್ಟಾದ್ರೆ ಕೈಗಳು ನನಗೇನು ಆಗ್ಬೇಕಿಲ್ಲ ಅಂತ ಹೇಳೋದಿಲ್ಲ. ದೇಹದ ಎಲ್ಲಿಯಾದ್ರೂ ನೋವು ಕಂಡು ಬಂದ್ರೆ ಅದನ್ನ ಎಲ್ಲರೂ ಅನುಭವಿಸಲೇಬೇಕು. ದೇಹದ ಒಂದು ಭಾಗ ನಿಷ್ಕ್ರಿಯವಾದ್ರೆ ಇಡೀ ದೇಹಕ್ಕೆ ಅಂಗವಿಕಲತೆ ಎನ್ನಲಾಗುತ್ತೆ. ಅದೇ ರೀತಿ ಯಾವುದೇ ಒಂದು ಪ್ರದೇಶ ಅಭಿವೃದ್ಧಿಯಿಂದ ವಂಚಿತವಾದರೆ ದೇಶವು ಅಭಿವೃದ್ಧಿ ಹೊಂದೋದಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿಯೇ ನಾವು ದೇಶವನ್ನ ಪ್ರತ್ಯೇಕವಾಗಿ ನೋಡುವ ಬದಲು ಸಮಗ್ರವಾಗಿ ಕಾಣಬೇಕಿದೆ ಅಂತ ಮಾತನ್ನ ಹೇಳಿತು. ಹಾಗೆ ಹಿಮಾಲಯದ ಉದಾಹರಣೆಯನ್ನು ಕೊಡ್ತಾರೆ ನರೇಂದ್ರ ಮೋದಿ. ನದಿಗಳು ಅಲ್ಲಿ ಹುಟ್ಟಿ ಹರಿಯುತ್ತವೆ, ಹಾಗಾಗಿ ನೀರನ್ನ ಬೇರೆಯವರೊಂದಿಗೆ ಹಂಚಿಕೊಳ್ಳೋದಿಲ್ಲ ಅಂತ ಅಲ್ಲಿನ ಜನ ಹೇಳಿದ್ರೆ ಹೇಗೆ? ದೇಶದಲ್ಲಿ ಏನಾಗುತ್ತೆ? ಈ ವಿಚಾರಗಳು ಎಲ್ಲಿ ಹೋಗಿ ನಿಲ್ಲುತ್ತೆ? ಕಲ್ಲಿದ್ದನ್ನೆಲ್ಲ ಹೊಂದಿರುವಂತ ರಾಜ್ಯ ನಮ್ಮ ಸಂಪತ್ತನ್ನ ಯಾರೊಂದಿಗೂ ಹಂಚಿಕೊಳ್ಳೋದಿಲ್ಲ ಅಂತಾದ್ರೆ ದೇಶ ನಡೆಯೋದು ಹೇಗೆ? ಇತರ ಭಾಗದವರೊಂದಿಗೆ ಗಾಳಿಯನ್ನ ಹಂಚಿಕೊಳ್ಳೋದಿಲ್ಲ ಅಂತ ಈಶಾನ್ಯ ರಾಜ್ಯಗಳು ಹೇಳಿದ್ರೆ ಏನಾಗಬಹುದು ಅಂತ ಪ್ರಶ್ನೆಯನ್ನ ಮಾಡಿದ್ರು. ಈ ಮೂಲಕ ಎಲ್ಲೂ ಕೂಡ ಕಾಂಗ್ರೆಸ್ ಅಥವಾ ಸಿದ್ದರಾಮಯ್ಯ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಲಿಲ್ಲ. ಅದರ ಬದಲಾಗಿ ಎಲ್ಲಾ ವಿಚಾರವನ್ನು ಕೂಡ ಹೇಳ್ತಾ ಹೋದ್ರು. ಹಾಗೆ ಡಿ ಕೆ ಸುರೇಶ್ ಅವರ ಹೇಳಿಕೆಗೆ ಸಂಬಂಧಪಟ್ಟಾಗಿಯೂ ಕೂಡ ಟಾಂಗ್ ಕೊಟ್ಟರು. ಅತ್ಯಂತ ದೊಡ್ಡ ಪಕ್ಷ ದೇಶದ ವಿಭಜನೆ ಬಗ್ಗೆ ಮಾತಾಡ್ತಿರೋದು ಸರಿಯಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಇನ್ನೊಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಪ್ರಮುಖವಾಗಿ ನೆಹರು ವಿಚಾರವನ್ನ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ನೆಹರು ಅಂದಿನ ಮುಖ್ಯಮಂತ್ರಿಗಳಿಗೆ ಬರೆದಂತ ಪತ್ರವನ್ನ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಏನಂದ್ರೆ, ನೆಹರು ಹೇಳಿದ್ರು, ನಾನು ಯಾವುದೇ ಮೀಸಲಾತಿಯನ್ನ ಇಷ್ಟಪಡೋದಿಲ್ಲ, ವಿಶೇಷವಾಗಿ ಸರ್ಕಾರಿ ಸೇವೆಗಳಲ್ಲಿ. ಸರ್ಕಾರಿ ಸೇವೆಯ ಉದ್ಯೋಗದಲ್ಲಿ S C, S T, O B C ಮೀಸಲಾತಿ ಪಡೆದ್ರೆ ಸರ್ಕಾರಿ ಕೆಲಸದ ಗುಣಮಟ್ಟ ಕುಸಿಯುತ್ತೆ ಅಂತ ಈ ಹಿಂದೆ ಜವಾಹರ್ಲಾಲ್ ನೆಹರು ಹೇಳಿದ್ರು. ಹೀಗಾಗಿ ಕಾಂಗ್ರೆಸ್ನ ನಾಯಕರು ಜವಾಹರ್ಲಾಲ್ ನೆಹರು ಮಾತನ್ನ ವೇದವಾಕ್ಯ ಅಂದ್ಕೊಳ್ತಾರೆ. ಹೀಗಾಗಿ ಕಾಂಗ್ರೆಸ್ ದಲಿತರು, ಹಿಂದುಳಿದವರು, ಬುಡಕಟ್ಟು ಜನಾಂಗದವರ ವಿರುದ್ಧವಾಗಿದೆ ಅಂತ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು, ತಮ್ಮ ಮಾತಿನ ಮೂಲಕವೇ ತಿವಿದ್ರು. ಅದರಲ್ಲೂ ಕೂಡ ಇವತ್ತು ರಾಜ್ಯಸಭೆಯಲ್ಲಿ ಅತ್ಯಂತ ಗಮನ ಸೆಳೆದಂತಹ ವಿಚಾರ ಏನಪ್ಪಾ ಅಂದ್ರೆ, ಖರ್ಗೆ ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು. ಸಿನಿಮಾ ಹಾಡಿನ ಮೂಲಕ ಮಲ್ಲಿಕಾರ್ಜುನ ಖರ್ಗೆ ಅವರ ಕಾಲೆಳೆದ್ರು. ಅಷ್ಟೆಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾಗ ಮಲ್ಲಿಕಾರ್ಜುನ ಖರ್ಗೆ ಅದನ್ನ ಸೈಲೆಂಟ್ ಆಗಿ ನೋಡ್ತಾ ಕುತ್ಕೊಂಡಿದ್ರು.
ಆ ವಿಚಾರವೂ ಕೂಡ ಇವತ್ತು ದೇಶದ ಗಮನವನ್ನು ಸೆಳೀತು. ಅವರು ಪ್ರಮುಖವಾಗಿ ಹೇಳಿದ್ದು, ಇತ್ತೀಚೆಗೆ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡುವಂತಹ ಭರದಲ್ಲಿ ಎನ್ ಡಿ ಎ ನಾನೂರು ಸೀಟು ಗೆಲ್ಲುತ್ತೆ ಎನ್ನುವಂಥ ವಿಚಾರವನ್ನು ಹೇಳಿದ್ರು. ಆ ವಿಚಾರವನ್ನು ಪ್ರಸ್ತಾಪ ಮಾಡಿ ಖರ್ಗೆ ಅವರಿಗೆ ನಾನು ಧನ್ಯವಾದವನ್ನ ಸಲ್ಲಿಸ್ತೇನೆ, ನಾನೂರು ಸೀಟ್ಗಳ ಬಗ್ಗೆ ಮಾತನಾಡಿ ನಮ್ಮನ್ನ ಉತ್ತೇಜಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಸಭೆಯಲ್ಲಿ ಸುದೀರ್ಘವಾದಂಥ ಭಾಷಣವನ್ನ ಮಾಡಿದ್ರು. ಅವರಿಗೆ ಅಷ್ಟೊಂದು ಧೈರ್ಯ ಹೇಗೆ ಬಂತು ಅಥವಾ ಅಷ್ಟೊಂದು ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂತ ಹೇಳಿ, ಅದಾದ ಬಳಿಕ ಇಬ್ಬರು ಕಮಾಂಡೋಗಳು ರಾಜ್ಯಸಭೆಯಲ್ಲಿ ಹಾಜರಿಲ್ಲ, ಆ ಕಮಾಂಡೋಗಳು ಅಂಪೈರ್ಗಳು ಇಲ್ಲ ಅಂತ ಆದ್ರೆ ಫೋರು ಸಿಕ್ಸು ಮಲ್ಲಿಕಾರ್ಜುನ ಖರ್ಗೆ ಚೆನ್ನಾಗೇ ಹೊಡಿತಾರೆ ಅಂತ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಹೆಸರನ್ನ ಪರೋಕ್ಷವಾಗಿ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಅವರಿಬ್ಬರನ್ನ ಕಮಾಂಡೋಗಳಿಗೆ ಹೋಲಿಕೆ ಮಾಡಿದ್ರು. ಅದಾದ ನಂತರ ಕಾಂಗ್ರೆಸ್ ಪಕ್ಷದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅತಿ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷ ದೇಶವನ್ನ ಸುದೀರ್ಘವಾಗಿ ಆಳಿತ್ತು. ಆದ್ರೆ ಅಂತಹ ದೊಡ್ಡ ಪಕ್ಷ ಅವನತಿಯತ್ತ ಹೋಗ್ತಾ ಇರೋದು ಅತ್ಯಂತ ಬೇಸರ ತರಿಸ್ತಾ ಇದೆ. ಅವರಿಗೆ ಅಟ್ಲೀಸ್ಟ್ ನಲವತ್ತು ಸ್ಥಾನಗಳಾದ್ರೂ ಬರಲಿ ಅಂತ ನಾನು ಆಶಿಸ್ತೇನೆ. ಆ ಪಕ್ಷದ ಚಿಂತನೆ ಎಲ್ಲವೂ ಕೂಡ ಔಟ್ಡೇಟೆಡ್ ಆಗಿದೆ, ಹೀಗಾಗಿ ಜನ ಅವರಿಂದ ದೂರ ಹೋಗ್ತಿದ್ದಾರೆ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹಾಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ ಕಾಲೆಳೆಯುವಂತ ಕೆಲಸವನ್ನ ಮಾಡಿತು. ಮುಂದುವರೆದು ಭಾರತ ರತ್ನ ವಿಚಾರ ಪ್ರಸ್ತಾಪ ಆಯಿತು. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಭಾರತ ರತ್ನವನ್ನ ಕೊಡ್ಲಿಲ್ಲ, ಆದ್ರೆ ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನ ಕೊಡೋದಕ್ಕೆ ಬೇರೆಯವರೇ ಬರಬೇಕಾಯ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಅವರ ಕುಟುಂಬದವರಿಗೆ ಭಾರತ ರತ್ನವನ್ನ ಕೊಟ್ಕೊಂಡ್ಬಿಟ್ರು, ಇವರು ನಮಗ್ ಬುದ್ಧಿವಾದವನ್ನ ಹೇಳ್ತಾರೆ ಎನ್ನುವಂತ ವಿಚಾರವನ್ನ ಹೇಳಿದ್ರು. ಹಾಗೆ ಕಾಂಗ್ರೆಸ್ ಈ ಹಿಂದೆ ನಮ್ಮ ದೇಶದ ಭೂಮಿಯನ್ನ ಬೇರೆಯವರಿಗೆ ಬಿಟ್ಕೊಟ್ರು, ಅಂದ್ರೆ ಪಿ ಒ ಕೆ ವಿಚಾರವನ್ನ ಪ್ರಸ್ತಾಪ ಮಾಡಿ, ಆದ್ರೆ ನಾವು ದೇಶವನ್ನ ಬಲಿಷ್ಠಗೊಳಿಸ್ತಿದ್ದೇವೆ, ಆದ್ರೆ ನಮ್ಮ ವಿರುದ್ಧವೇ ಅವರು ವಾಗ್ದಾಳಿ ನಡೆಸ್ತಿದ್ದಾರೆ ಅಂತ ಹೇಳಿದ್ರು. ಅದಾದ ಬಳಿಕ ಆರ್ಥಿಕತೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಾಂಗ್ರೆಸ್ ಇದ್ದಾಗ ದೇಶ ಐದು ದುರ್ಬಲ ಆರ್ಥಿಕತೆಗಳಲ್ಲಿ ಒಂದಾಗಿತ್ತು, ಆದ್ರೆ ನಾವು ಬಂದಾಗ ಐದು ಸ್ಟ್ರಾಂಗೆಸ್ಟ್ ಆರ್ಥಿಕತೆಯಲ್ಲಿ ನಾವು ಒಬ್ಬರಾಗಿದ್ದೇವೆ. ದೇಶ ಆರ್ಥಿಕವಾಗಿ ಮುಂದೆ ಹೋಗ್ತಾ ಇದೆ, ಬೆಳೀತಾ ಇದೆ ಎನ್ನುವಂಥ ವಿಚಾರವನ್ನ ಹೇಳಿದ್ರು. ಹಾಗೆ ಮುಂದೆಯೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೇವೆ, N D A three point O ಅಧಿಕಾರಕ್ಕೆ ಬರುತ್ತೆ, ನಾವು ದೇಶವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಎಲ್ಲ ಯೋಜನೆಗಳು ಕೂಡ ಮುಂದುವರಿಯುತ್ತೆ, ನಮ್ಮ ಈ ಅಭಿವೃದ್ಧಿ ವಿಚಾರಗಳು ಇಲ್ಲಿಗೆ ನಿಲ್ಲೋದಿಲ್ಲ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿತು. ಈ ಮೂಲಕ ಇವತ್ತು ರಾಜ್ಯಸಭೆಯಲ್ಲಿ ಆಕ್ರೋಶಭರಿತವಾದಂಥ ಭಾಷಣ, ಅದರಲ್ಲಿ ಒಂದಷ್ಟು ವ್ಯಂಗ್ಯ, ಒಂದಷ್ಟು ಹಾಸ್ಯ, ಒಂದಷ್ಟು ಕಾಲೆಳೆಯೋದು ಇದೆಲ್ಲವೂ ಕೂಡ ಕಂಡು ಬಂತು. ಒಟ್ಟಾರೆಯಾಗಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಿದ್ದಂಥ ಕಾರಣಕ್ಕಾಗಿ ಇವತ್ತಿನ ಪ್ರತಿಭಟನೆ ಇಡೀ ಇವತ್ತಿನ ಮೋದಿಯ ಭಾಷಣ ಇಡೀ ದೇಶದ ಗಮನವನ್ನು ಸೆಳೀತು. ಒಂದು ಕಡೆ ನಿಮ್ಗೆ ಏನು ಅನ್ಸುತ್ತೆ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಎಲ್ಲ ಸುದ್ದಿಯನ್ನು ತಿಳಿಸುವುದು ಕೂಡ ನಮ್ಮ ಕರ್ತವ್ಯ. ಹೀಗಾಗಿ ತೆರಿಗೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ. ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿಯವರ ಅಭಿಪ್ರಾಯ ಏನು ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. Thank you.